So ಇಲ್ಲ ಇಲ್ಲ, ಮಾದನಾಯಕಲ್ಲಿ ಇದು, ಮಾದನಾಯಕ.
ಅಲ್ಲ,
ನಮಸ್ತೆ ವಿಜಯವಾಣಿ,
ನಮಸ್ತೆ ಸರ್,
ಯಾವ ಏರಿಯಾ?
ಬಸವನಗುಡಿ. ಪ್ರಶ್ನೆ, ನಾವು ದಿನನಿತ್ಯ ಕೆಲ್ಸಕ್ಕೆ ಹೋಗ್ತೀವಿ ಬರ್ತೀವಿ.
ಹಾ
ಟ್ರಾಫಿಕ್ ಸಮಯದಲ್ಲಿ ಟ್ರಾಫಿಕ್ ಪೊಲೀಸ್ನವರು ಟ್ರಾಫಿಕ್ ನೋಡೋದಿಲ್ಲ, ವೆಹಿಕಲ್ ಚೆಕ್ ಮಾಡೋದು, ಕಂಟ್ರೋಲ್ ಬಂದು ಗಾಡಿ ಹಿಡಿಯೋದು,
ಹಾ
ಇದೇ ಅವರು ಪೊಲೀಸ್ ಕೆಲಸ ಆಗಿದೆ.
ಇಲ್ಲ ಇಲ್ಲ, ಆ ಥರ ನಿಮಗೆ ನಿಮ್ಮ ಗಮನಕ್ಕೆ ಬಂದರೆ ಖಂಡಿತ ತಕ್ಷಣ ಅಲ್ಲೇ ವಾಟ್ಸಪ್ಪಲ್ಲಿ ನೀವು ನನಗೆ ವಾಟ್ಸಪ್ ಕಳಿಸಿ. ನಮ್ಮ ಮೊಬೈಲ್ ನಂಬರ್ ನೆಟ್ ಆನ್ಲೈನ್ ಇದೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಯಾಕೆಂದರೆ ನಮ್ಮದು ಇನ್ಸ್ಟ್ರಕ್ಷನ್ ಇದೆ ಟ್ರಾಫಿಕ್ ಅವ್ರಿಗೆ, ಟ್ರಾಫಿಕ್ ಡ್ಯೂಟಿ ಮಾಡುವಾಗ ಚೆಕಿಂಗ್.
ಆಂಬುಲೆನ್ಸ್ ಟಿನ್ ಫ್ಯಾಕ್ಟ್ರಿಯಿಂದ ಇಂದಿರಾ ಸಿಗ್ನಲ್ ವರೆಗೂ ಹೊಡ್ಕೊಂಡು ಬರ್ತಾರೆ, ಯಾವ ಟ್ರಾಫಿಕ್ ಪೊಲೀಸ್ನವರು ಅದರ ಗಮನ ತಗೊಂಡಿಲ್ಲ.
ಎಲ್ಲಿ? ಟಿನ್ ಫ್ಯಾಕ್ಟ್ರಿ.
ಟಿನ್ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗೋದು ನಾವು, ಬರ್ಬೇಕಾದ್ರೆ ಟಿನ್ ಫ್ಯಾಕ್ಟ್ರಿಯಿಂದ ಇಂದಿರಾನಗರ ಆಂಬುಲೆನ್ಸ್ ಬರ್ತಾರೆ, ಯಾವ ಟ್ರಾಫಿಕ್ನವರು ಅದಕ್ಕೆ ಸಿಗ್ನಲ್ ಸ್ವಲ್ಪ ಕೊಟ್ಟಿಲ್ಲ
ಹಾಂ ಹ್ಞೂ ಇಲ್ಲ ಇಲ್ಲ, ಅದು ಅಪ್ಪಿತಪ್ಪಿ ಕೆಲವು ಟೈಮ್ ಆಗಿರ್ಬೋದು. ಬಟ್ ಆ್ಯಂಬುಲೆನ್ಸ್ ಬಗ್ಗೆ ನಮಗೆ ನಮ್ಮ ನಾವು ಕಂಟ್ರೋಲ್ ರೂಮಂದೇ ಮಾನಿಟರ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಅವ್ರ ಅವ್ರಿಗೆ ಪವರ್ ಇರಲ್ಲ.
ಸರ್.
ನಾವು ಆಯ್ತು
ಅವ್ರ ಕೆಲಸ ನಾನು ನೋಡ್ತಾ ಇದ್ದೀನಲ್ವಾ, ಇಂದಿರಾನಗರದಲ್ಲಿ ಗಾಡಿ ಹಿಡಿತಾ ಇದಾರೆ, ಹಲಸೂರಲ್ಲಿ ಗಾಡಿ ಹಿಡಿತಾ ಇದಾರೆ, ಇದು ನೋಡ್ತಾ ಇದ್ದಾರೆ ಹೊರತು ಟ್ರಾಫಿಕ್ ಅಲ್ಲಿ ಜನ ಓಡಾಡ್ತಾರ, ಅವ್ರಿಗೆ ಗಾಡಿ ಪಾಸ್ ಮಾಡ್ಬೇಕು ಅದು ನೋಡ್ತಾ ಇಲ್ಲ.
ಆಯ್ತು, ನೋಟ್ ನೋಟ್ ಮಾಡಿ. ಇಂದಿರಾನಗರ್ ಅಲ್ಸೂರ್ ಇಲ್ಲ, ಅದರ ಬಗ್ಗೆ ನೋಟ್ ನೋಟ್ ಮಾಡ್ತೀವಿ, ನೋಡ್ತೀವಿ, ನೋಡೋದು.
ಓಕೆ ಇವರೇ ನೋಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಮಾಡಿ ಮಾಡಿ.
ನಾಳೆ ಅದನ್ನ ಇಂಪ್ಯಾಕ್ಟ್ನ ನಾವು ಪಬ್ಲಿಷ್ ಮಾಡ್ತೀವಿ ವಿಜಯವಾಣಿನಲ್ಲಿ. Thank you.
Okay, that about this Indiranagar Ulsoor.
Noted sir.
Actually ಅವ್ರಿಗೆ ಇನ್ಸ್ಟ್ರಕ್ಷನ್ ಇದೆ that movement ಮಾಡಲಿ, ಚೆಕಿಂಗ್ ಮಾಡೋದೇ ಬೇಡ ಅಂತ.
ಹಾಂ
ನಮಗೆ ಫೈನ್ ಬೇಕಾಗಿಲ್ಲ, ಫೈನ್ ಬಗ್ಗೆ ನಾವು ಟಾರ್ಗೆಟ್ ಏನೂ ಇಟ್ಟಿಲ್ಲ. ನೀವು ಗಾಡಿ ಅಂದರೆ ಜನಕ್ಕೆ ಆಫೀಸ್ ಹೋಗ್ಬೇಕು ಬೆಳಿಗ್ಗೆ, ಸಾಯಂಕಾಲ ಮನೆಗೆ ಹೋಗ್ಬೇಕು. ಇದು
ಹಾಂ
ಸಮ್ಟೈಮ್ಸ್ ತುಂಬಾ ನ್ಯೂಸೆನ್ಸ್ ಮಾಡಿರ್ತಾರೆ ಸರ್ ಅಂತ ಕೆಲವು ಟ್ರಾವೆಲರ್ಸ್ ಅಂಥವ್ರದ್ದು ನಿಲ್ಲಿಸ್ತಾರೆ ಸರ್ ಸೈಡಿಗೆ.
ಯಾರು? ಹಾಂ ಹಾಂ ಕೆಲವರು ಈಗ ನಾನೇ ಒಂದ್ಸರಿ ನಿಂತಿದ್ದೆ ಅಲ್ಲಿ ನಮ್ಮ ಸೀನಿಯರ್ ಆಫೀಸರ್ಸ್ ಒಂದು.
ಟೂ ಮಂತ್ಸ್
ತಗೊಳ್ಳಿ ಸರ್ ಪ್ಲೀಸ್. ನಮಸ್ಕಾರ. ಹಲೋ,
ಹಲೋ
ನಮಸ್ತೆ ವಿಜಯವಾಣಿ, ಹೇಳಿ ಪ್ರಶ್ನೆ ಕೇಳಿ
ಸರ್, ಬೆಂಗಳೂರು ವಿಜಯನಗರದಿಂದ
ಕೇಳಿ ಪ್ರಶ್ನೆ ಕೇಳಿ.
ಸರ್. ಸಾಹೇಬ್ರ ಹತ್ರ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು
ಹಾಂ ಹೇಳಿ ಹೇಳಿ, ನಾನು ಆನ್ಲೈನ್ ಇದ್ದೀನಿ, ಹೇಳಿ.
ಸರ್. ನನಗೆ ಈ ಥರ ಒಂದು ಎರಡೂವರೆ ತಿಂಗಳಿಂದೆ ನನ್ನ ಕಿಡ್ನಾಪ್ ಮಾಡಿ ನನ್ನ ಚೈನ್ ಕಿತ್ಕೊಂಡು ಹಲ್ಲೆ ಮಾಡಿದ್ರು.
ಹಾಂ, ಕೇಸ್ ಕೊಟ್ಟಿದ್ದೀರಾ ನೀವು?
ಹೌದು ಸರ್, ವಿಜಯನಗರ ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿದೆ.
ಹಾಂ ಸರಿ, ಮತ್ತೆ?
ಆಮೇಲೆ ಅವರು ಕರ್ಕೊಂಡೋಗಿ ಸಿ ಸಿ ಕ್ಯಾಮ್ರಾ ಫುಟೇಜ್ ಎಲ್ಲ ನೋಡಿದ್ರು.
ಹಾಂ
ಅದ್ರಲ್ಲಿ ನಂಗೆ ಹೊಡೆದಿರೋದು ಎಲ್ಲ ಆಟೋ ಗೀಟೋ ಎಲ್ಲ ಬಂದಿತ್ತು.
ಹ್ಞೂ
ಆಮೇಲೆ ಆ ವ್ಯಕ್ತಿ ಒಂದು ತ್ರೀ ಡೇಸ್ ಬಿಟ್ಕೊಂಡು ನಮ್ಮ ಏರಿಯಲ್ಲೇ ಕಳ್ಸ್ಕೊಂಡ್ರು.
ಹ್ಞೂ
ಅವಾಗ ಪೊಲೀಸರು ಫೋನ್ ಮಾಡಿ ನಾವು ಹೇಳಿದ್ವಿ, ಸರ್ ಇಲ್ಲೇ ಇದಾರೆ ಬನ್ನಿ ಸರ್ ನಮ್ಗೆ ಹೊಡೆದಿರೋರು ಅಂದ್ರೆ, ಬರ್ತೀನಿ ಸರ್ ಬರ್ತೀನಿ ಸರ್ ಅಂತಾರೆ, ಬರೋದಿಲ್ಲ ಸರ್.
ಹ್ಞೂ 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 ಆಯ್ತು, ನಿಮ್ಮ
ಆಮೇಲೆ ಸ್ಟೇಷನ್ಗೆ ಒಂದು ಇಪ್ಪತ್ತು ಸಲ ಹೋಗಿದ್ದೀವಿ.
ಸರಿ, ನೀವು ಕ್ರೈಮ್ ನಂಬರ್ ಕೊಡಿ, ನಿಮ್ಮದು ಕ್ರೈಮ್ ನಂಬರ್ ಏನಿದೆ?
ಹಾಂ, ಒಂದು ನಿಮಿಷ.
ಹಾಂ, ಕ್ರೈಮ್ ನಂಬರ್ ಕೊಡಿ. ಯಾವ ಸ್ಟೇಷನ್? ವಿಜಯನಗರ ಕೊಟ್ಟಿದ್ದೀರಾ?
ಹಾಂ, ವಿಜಯನಗರ ವಿಜಯನಗರ.
ಸ್ಟೇಷನ್ ಯಾವುದು?
ಸ್ಟೇಷನ್ ಬೇರೆ ಕಡೆ ಆಗಿರುತ್ತೆ.
ಬೇರೆ ಕಡೆ ಆಗಿರ್ತದೆ. ಹ್ಞೂ ಹಾಂ ಹೇಳಿ, ಇದೆಯಾ ನಿಮ್ಮ ಹತ್ರ ಅಥವಾ ಆಮೇಲೆ ಕೊಡ್ತೀರಾ?
ಹಲೋ
Hello hello
ಇಲ್ಲ, ಬಹುಶಃ ಹತ್ರದಲ್ಲಿ ಇಟ್ಕೊಂಡಿರ್ಲಿಲ್ಲ ಅನ್ಸುತ್ತೆ.
cut ಮಾಡು.
ಹಾಂ, ಮೋಸ್ಟ್ಲಿ ಮೊಬೈಲ್
ಅದು ಕ್ರೈಮ್ ನಂಬರ್ ಮನೇಲಿದೆ sir.
Crime number
crime number ಅದು ಎಫ್ ಐ ಆರ್ ಆಗಿರೋದು ಮನೇಲಿದೆ ಕಾಪಿ
ಆಯ್ತು, ನೀವು ಯಾವ ಸ್ಟೇಷನ್ ಹೇಳಿ?
ಹಾಂ ಆಯ್ತು, ಪರವಾಗಿಲ್ಲ. ಸ್ಟೇಷನ್ ಹೇಳಿ, police Station.
sir.
Police station ಯಾವುದು?
police station ಯಾವುದು?
Vijayanagara Vijayanagara police station sir, ಭಾಸ್ಕರ್ ಅಂತ ಸರ್.
ನಿಮ್ಮ ಹೆಸರು ಭಾಸ್ಕರ್. ಯಾವ ಡ- ಯಾವ ಯಾವಾಗ ಆಗಿತ್ತು? ಯಾವ ತಿಂಗಳಲ್ಲಿ ಆಗಿತ್ತು? ತಿಂಗಳು ಹೇಳಿ.
ಸೆಪ್ಟೆಂಬರ್ ಸರ್, ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು.
ಸೆಪ್ಟೆಂಬರ್. ಸರಿ, ನಾನು ಸರಿ ನಾನು ಚೆಕ್ ಮಾಡ್ತೀನಿ, ನಾನು ಚೆಕ್ ಮಾಡ್ತೀನಿ ಬಂದ್ಬಿಟ್ಟು.
ಓಕೆ, thank you.
Okay, thank you thank you. ಇದು ಆ್ಯಕ್ಚುಲಿ ಏನಾಗಿದೆ, ಲೋವರ್ ಸ್ಟಾಫ್ದು ಫೈವ್ ಇಯರ್ಸ್ದು ಟೆನ್ಯೂರ್ ಇದೆ.
ಹಾಂ ಸರ್.
ಫೈವ್ ಇಯರ್ಸ್ ಆದಮೇಲೆ ಚೇಂಜ್ ಮಾಡೋದು. ನಮ್ಮದು ಎರಡು ವರ್ಷದ ಇರ್ತದೆ. ಲೋವರ್ ಸ್ಟಾಫ್ ಅವರು ನೀವು ಹೇಳೋದು ಕರೆಕ್ಟ್, ಯಾವುದು ಕ್ರೈಮ್ ಬಗ್ಗೆ ಮಾಹಿತಿ, ಅದಕ್ಕೋಸ್ಕರ ನಾವು ಮೊನ್ನೆ ಚಾಮರಾಜಪೇಟೆದು ಅಷ್ಟು ಜನಕ್ಕೆ ಸಸ್ಪೆಂಡ್ ಮಾಡಿದ್ದೀವಿ.
ಹಾಂ ಸರ್.
ಬಟ್ ನಮ್ಮ ಇದು ಮಾಹಿತಿ ಪ್ರಕಾರ ಕೆಲವು ಕ್ರೈಮಲ್ಲಿ ಅವ್ರಿಗೆ ಗೊತ್ತಿರ್ತದೆ ಗೊತ್ತಿರ್ತದೆ ಸೊ ಅದರ ಬಗ್ಗೆ ನಾವು ಬೇರೆ ರೀತಿಯಿಂದ ನಾವು ಮಾಡ್ತಾ ಇದ್ವಿ. ಅಂದರೆ ಆ ಏರಿಯಾಲ್ಲಿ ಕೆಲಸನೇ ಕೊಡ್ತಾ ಇಲ್ಲ ಅವ್ರಿಗೆ, ಕ್ರೈಮ್ ಬೇರೆ ಕೆಲಸ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಸರ್.
ಯಾರ ಮೇಲೆ ಡೌಟ್ ಇದೆ, ಡೌಟ್ ಅಂದರೆ ಎವಿಡೆನ್ಸ್ ಬರಬೇಕು ನಮ್ಗೆ, ಡೌಟ್ ಇದ್ದರೆ ಅದ್ರ ಮೇಲೆ ಚೇಂಜ್ ಮಾಡ್ತಾ ಇದ್ದೀವಿ ಅವ್ರಿಗೆ. ಸೊ ಅದು ಸ್ವಲ್ಪ ಎಫೆಕ್ಟ್ ಆಗ್ತಾ ಇದೆ, ನೀವು ನೋಡಿರ್ಬೋದು ಅಲ್ಲಿ.
ಹಾಂ ಸರ್,
ಇಲ್ಲಾಂದರೆ ಇಷ್ಟೆಲ್ಲ ನಮಗೆ ಡ್ರಗ್ ಬಗ್ಗೆ ಮಾಹಿತಿನೇ ಸಿಗ್ತಿಲ್ಲ.
ಕರೆಕ್ಟ್.
ಡೈಲಿ ನಮ್ಗೆ ಬರ್ತಾ ಇದೆ ಮಾಹಿತಿ. ಪ್ಲಸ್ ಒಂದು ನಾವು ಕೂಡ ಡೆಕಾಯ್ ಕಳಿಸ್ತಾ ಇದ್ದೀವಿ. ಈಗ ಸುದ್ದಿ ಏನಾಗಿದೆ, ಇಲ್ಲಪ್ಪ ಈಗ ಓಪನ್ ಆಗಿ ಸೇಲ್ ಆಗ್ತಾ ಇಲ್ಲ, ಸ್ವಲ್ಪ ವೇಟ್ ಮಾಡಿ. ಅಷ್ಟು ನಮಗೇನೋ ಮಾಹಿತಿ ಬಂದುಬಿಟ್ರೆ that means ಕಂಟ್ರೋಲ್ ಇದೆ.
ಕಂಟ್ರೋಲಿಗೆ ಕಂಟ್ರೋಲಿಗೆ ಬರುತ್ತೆ.